ಓಹೋ, ಏನು ಯಜಮಾನ್ರು ಬೆಳಗ್ಗೆನೆ ಎದ್ಬಿಟ್ಟು ಆಚೆ ಬಂದ್ಬಿಟ್ಟಿದ್ದೀರಿ, ನಿದ್ದೆ ಬರಲಿಲ್ವಾ? ಹಾಂ, ನಿದ್ದೆನಾ ಚೆನ್ನಾಗಿ ಮಾಡಿದೆ. ಆದರೆ ಬೆಳಗಿನ ಜಾವ ಮಲಗಿದಾಗ ಈ ಹಕ್ಕಿಗಳು ಕೂಗ್ತಾ ಇದ್ವಲ್ಲ, ಆ ಸೌಂಡ್ಗೆ ಎಚ್ಚರ ಆದಂಗೆ ಆಗೋಯ್ತು. ಒಂಥರ ಸಂದಕದೆ ಇಲ್ಲಿ. ಇದೇನಿದು, ನೀವೇನೋ ಪ್ಯಾಟೆಯಿಂದ ಬಂದು ಹಳ್ಳಿ ನೋಟನ ಹೊಸ್ದಾಗಿ ನೋಡೋಂಗೆ ಖುಷಿ ಪಡ್ತಿದ್ದೀರಲ್ಲ, ನಮ್ಮಂತ ಬರಲ್ವೇ ಈ ಸದ್ದು? ಹ್ಞೂ, ನೀನು ಹೇಳೋದು ದಿಟ್ಟ. ಕೆಲವೊಂದು ಕಿತ ಈ ಹಳ್ಳಿಯವ್ರಿಗೆ ಇವೆಲ್ಲ ಸಿಗ್ತವೆ, ಪ್ಯಾಟೆಯವರು ಇವೆಲ್ಲದರಿಂದ ವಂಚಿತರಾಯ್ತವ್ರೆ ಅನಿಸ್ತದೆ ಅಲ್ವೇ? ಹ್ಞೂ, ಈಗ ಪ್ಯಾಟೆ ಜೀವನ ನಮಗೆ ದೂರದ ಬೆಟ್ಟದಂಗೆ ಕಾಣ್ತದೆ, ಅವ್ರಿಗೆ ಹಳ್ಳಿ ಜೀವನ ಖುಷಿ ಕೊಡೋ ಥರ ಕಾಣಿಸ್ತದೆ. ಅವ್ರವ್ರ ಜೀವನ ಅವ್ರವ್ರದ್ದು. ಆದ್ರೂ ಪ್ಯಾಟೆ ಜನದ ಆ ಟೆನ್ಷನ್ನು, ಆ ಕೆಲಸ, ಆ ದುಡ್ಡು ಮಾಡಬೇಕು ಅನ್ನೋ ಓಡಾಟ, ಇದೆಲ್ಲದ್ರ ಮಧ್ಯ ಇಂಥವೆಲ್ಲ ಅವ್ರು ಕಳ್ಕೊತಾರೆ ಅನಿಸ್ತದೆ ಅಲ್ವಾ? ಓಹೋ, ಏನು ಇವತ್ತು ಯಜಮಾನ್ರು ಬೆಳಿಗ್ಗೆನೆ ಕವಿಗಳಾದಂಗೆ ಆಗ್ಬಿಟ್ಟವ್ರೆ. ಹ್ಞೂ, ಸರಿ ಸರಿ, ನಿಮಗೆ ಟೈಮ್ ಆಯ್ತದೆ, ನಾನು ನಾಷ್ಟ ಮಾಡ್ತೀನಿ, ನೀವು ಹೋಗಿ ಸ್ನಾನ ಮಾಡ್ಕೋಗ್ರಿ. ಇಲ್ಲ ಇಲ್ಲ, ನಾನು ನಿಮ್ಮ ಅಪ್ಪಾಜಿ ಹತ್ರ ಮಾತಾಡ್ಬಿಟ್ಟೆ ಹೋಗಬೇಕು. ಏನು ಮಾತಾಡಬೇಕೆ? ಯಾವ ವಿಷಯ? ರಾತ್ರಿ ಪ್ರಶಾಂತಣ್ಣ ಕೇಳಿದ್ನಲ್ಲ ಅದೇ? ಹೌದು, ಅವನು ಅಷ್ಟೊಂದು ಹೇಳೋನೆ, ಈಗ ಅವನ ಮಾತಿಗೆ ಮರ್ಯಾದೆ ಕೊಡ್ದಿರ ನಾನು ಹಂಗೆ ಹೋದರೆ ತಪ್ಪಾಯ್ತದೆ. ನಿಮ್ಮ ಅಪ್ಪಾರ್ ಕುಟೆ ಒಂದ್ಸತಿ ಮಾತಾಡೋಣ ಅಂತ. ನೀನುವೇ ನಿಮ್ಮ ಅಪ್ಪಾರ್ಗೆ ಹೇಳು. ಓಹೋಹೋ, ಸಸಿ ಅಳಿ ಅಂದರೆ ಇಷ್ಟು ಬೇಗ ನೆದ್ಬಿಟ್ಟಿದ್ದೀರಿ ಯಾಕೆ? ಹೊಸ್ದಾಗಿ ನಿದ್ದೆ ಬರಲಿಲ್ವೇನು ಅಳಿ ಅಂದರೆ? ಅಯ್ಯೋ ಮಾವ, ಹಾಗೇನಿಲ್ಲ, ನಿದ್ದೆ ಚೆನ್ನಾಗಾಯ್ತು, ನನಗೆ ಎಚ್ಚರ ಆಯಿತು ಎದ್ದೆ. ನೀವೇನು ಇತ್ತ ಕಡೆಯಿಂದ ಬರ್ತಿದ್ದೀರಾ, ಎಲ್ಲೋಗಿದ್ರಿ? ಹಾ, ಇನ್ನೇನಪ್ಪ ಮಾಡೋಣ, ಇದ್ದೇ ಅದಲ್ಲ, ಈ ಶುಗರ್ ಸ್ಟಾರ್ಟ್ ಆದ್ಮೇಕೆ ಡಾಕ್ಟ್ರು ವಾಕಿಂಗ್ ಮಾಡಿ ವಾಕಿಂಗ್ ಮಾಡಿ ಅಂತಾರೆ. ಅದಕ್ಕೆ ವಾಕಿಂಗಿಗೆ ಅಂತ 5:30ಗೆ ಎದ್ದು ತಿರ್ಗಾ ಆಡ್ಕೊ ಬರ್ತೀನಿ. ನಾವೆಷ್ಟೇ ಕೆಲಸ ಮಾಡೋರು ಈ ಬೆಳಿಗ್ಗೆ ಸಂಜೆ ಇದಕ್ಕೆ ಅಂತ ಒಂದು ಅರ್ಧ ಗಂಟೆ ಇದ್ದಿರೋ ಹೋದರೆ ಆಮೇಲೆ ಒಂದು ಮಾತ್ರೆ ನುಂಗೋದಕ್ಕೆ 4 ಮಾತ್ರೆ ನುಂಗ್ಬೇಕಾಯ್ತದೆ. ಅದಕ್ಕೆ ಹೌದೌದು ಮಾವಯ್ಯ, ಈ ಆರೋಗ್ಯದ ವಿಷಯದಲ್ಲಿ ಮಾತ್ರ ಏರುಪೇರು ಮಾಡೋಕ್ಕೆ ಹೋಗ್ಬಾರ್ದು. ಹೋ, ಅಂದಾಗೆ ಸಸಿ ಕಾಪಿ ಕೊಡವಾ? ಹ್ಞೂ ಅಪ್ಪಯ್ಯ. ಅಂದಂಗೆ ಮಾವಯ್ಯ, ನಾನು ನಿಮ್ಮ ಹತ್ರನೇ ಮಾತಾಡಬೇಕು ಅಂತಿದ್ದೆ. ಅದೇನು ಹೇಳ್ರಿ ಹೇಳಿ ಅಂದರೆ ನನ್ನ ಹತ್ರ ಮಾತಾಡೋಕ್ಕೆ ಅಂತ ಸಂಕೋಚ? ನಡೀರಿ ಒಳಗೆ ಹೋಗೋಣ. ಇಲ್ಲ ಇಲ್ಲ, ಇಲ್ಲೇ ಸಂದಕದೆ, ಒಳಗಿನ್ನ ಎಲ್ಲ ಮಲ್ಗವ್ರೆ, ಇಲ್ಲೇ ಮಾತಾಡೋಣ ತಗೊಳ್ಳಿ. ಅದು ಮಾವಯ್ಯ, ಏನಿಲ್ಲ, ನಿಮಗೂ ವಯಸ್ಸಾಯಿತು, ನಿಮ್ಮ ಕೈಲೇ ವ್ಯವಹಾರನ ನಿಭಾಯಿಸೋದು ಕಷ್ಟ. ಅದಕ್ಕೆ ಪ್ರಶಾಂತಂಗೆ ಎಲ್ಲ ವ್ಯವಹಾರನ ವಹಿಸ್ಕೊಟ್ಬಿಡಿ, ನೀವು ಇನ್ಮೇಲೆ ಆರಾಮಾಗಿ ತಿರ್ಗಾಡ್ಕೊಂಡು ಮನೇಲೇ ಇದ್ಕೊಳ್ಳಿ. ಓ ಅಲ್ಲ ಅಳಿ ಅಂದರೆ ಈಗ ತಾನೇ ನಾನೇನು ಮಾಡ್ತಿದ್ದೀನಿ ಅಂತ ಇಲ್ಲಿನ ಫ್ಯಾಕ್ಟ್ರಿಗೆ ಹೋಗ್ತೀನಿ, ಅಲ್ಲಿ ಒಂಚೂರು ಲೆಕ್ಕ ಬುಕ್ಕ ಆದಾಗ ನೋಡ್ಕೋತೀನಿ, ಇಲ್ಲದೆ ಇದ್ದಾಗ ಸುಮ್ಮನೆ ಫ್ಯಾಕ್ಟ್ರಿಲಿ ಸುತ್ತಾಡ್ಕೊಂಡಿದ್ದು ವಾಪಸ್ ಬರ್ತೀನಪ್ಪ. ನಾನೇನು ನೋಡ್ಕೋತಾ ಇವ್ನಿ, ಈಗಲೂ ಎಲ್ಲ ನಿಮ್ಮ ಬಾಮೈದೊಂದೇ ವ್ಯವಹಾರ. ಅವನಿಗೆ ಬುಟ್ಟಿ ಯಾವಾಗ ನಿಮ್ಮ ಮದುವೆ ಆಯಿತೋ ಆಮೇಲೆ ಪೂರ್ತಿ ಅವನಿಗೆ ಬಿಟ್ಬಿಟ್ಟೆ, ನಾನು ಯಾವುದಕ್ಕೂ ತಲೆ ಹಾಕಕ್ಕೆ ಹೋಗೋಕ್ಕಿಲ್ಲ. ಅದು ಮಾವಯ್ಯ, ನಾನು ಹೇಳ್ತಿರೋದು ಪ್ರಶಾಂತ ಫ್ಯಾಕ್ಟ್ರಿನೇನೋ ದೊಡ್ಡದು ಮಾಡಬೇಕು ಅಂತವನಂತೆ. ಓ, ಆ ವಿಷಯನಾ? ನಿಮ್ಮ ತಕ್ಕು ಬತ್ತೆ? ಹ್ಞೂ ಮಾವಯ್ಯ, ಅದು ನೀವ್ಯಾಕೆ ಹಠ ಮಾಡಿಕೊಂಡು ಸುಮ್ಕೆ? ಈಗ ಹೆಂಗಿರೋ ವ್ಯವಹಾರ ನೋಡ್ಕೊಳ್ಳೋನವನು, ಸಾಲ ಮಾಡಿದ್ರು ತೀರ್ಸೋನವನು. ಅವನ ಹೆಸ್ರಿಗೆ ಮಾಡಿಕೊಟ್ರೆ ಬ್ಯಾಂಕಲ್ಲಿ ಲೋನ್ ಕೊಡ್ತಾರಂತೆ, ಮಾಡಿಸ್ಕೊಳ್ಳಿ ಬಿಡಿ. ಈಗ ನನಗೆ ಗೊತ್ತಿರೋಂಗೆ ಲೋಕರೂಢಿನೂ ಅದೇ, ವಯಸ್ಸಾದವ್ರ ಹೆಸ್ರಿಗೆ ಲೋನ್ ಕೊಡೋಕ್ಕಿಲ್ಲ, ಯಾವಾಗೇನು ಅಂತ ಅವ್ರಿಗೆ ಅನುಮಾನ. ಹಂಗಾಗಿ ಯಾರು ವ್ಯವಹಾರದಲ್ಲಿರ್ತಾರೆ ಅವ್ರದ್ದು ಆಗು ಹೋಗು ಎಲ್ಲ ನೋಡ್ಕೊಂಡು ಕೊಡ್ತಾರೆ. ಈಗ ಅವನು ಕೊಡ್ತೀನಿ ಅಂತ ಒಪ್ಕೊಂಡವ್ರಂತೆ, ಈಗ ಅವನು ಈಸ್ಕೊಂಡು ಮಾಡ್ಕೊಳ್ಳಿ ಬಿಡಿ. ನೀವ್ಯಾಕೆ ಸುಮ್ಕೆ ಬೇಡ ಅಂದ್ಕೊಂಡು ಕೆಟ್ಟವ್ರಾಯ್ತೀರಿ? ಈ ವ್ಯವಹಾರದ್ದು ಟೆನ್ಷನ್ ಈ ವಯಸ್ಸಿನಾಗೂ ತೊಗೊಂಡು ಇಷ್ಟು ವರ್ಷ ದುಡ್ದು ಸಾಲದೆ. ಹಾಂ, ಸಂದ ಕೇಳಿರಿ ಹೇಳಿ ಅಂದರೆ ನಾನು ಈಗ ವಯಸ್ಸಾಯ್ತು ಅಂದ್ಬಿಟ್ಟು ಎಲ್ಲ ಅವನ ಕೈ ಕೊಟ್ಬಿಟ್ಟು ಅವ್ನ ಕೈ ಕಾಯ್ಕೊಂಡು ಕೂತ್ಕೊಳ್ಳೆ? ನನಗೇಂತು ಕರ ಬೇಕು, ಇಲ್ಲ ನನ್ನ ಹೆಂಡ್ರಿಗೇನು ಕರ ಬೇಕು, ಏನೋ ನನ್ನ ವ್ಯವಹಾರ, ನನ್ನ ಮಗಳಿಗೋ ಮೊಮ್ಮಗಳಿಗೋ ಒಂದೇನೋ ಕೊಡಿಸ್ಬೇಕಾಯ್ತು, ಎಲ್ಲದಕ್ಕೂ ಅವನ್ನ ಕಾಯ್ಕೊಂಡು ಕುತ್ಕೊಂತೀರಾ? ಮಾವಯ್ಯ, ನಾನು ಹಂಗಲ್ಲ ಹೇಳಿದ್ದು. ನೀವು ಫ್ಯಾಕ್ಟ್ರಿ ಕಡೆ ಹೋಗಿ ವ್ಯವಹಾರದ್ದು ತಗೊಳ್ಳೋದು ಕೊಡೋದು ಇಬ್ಬರು ಸೇರಿ ಮಾಡಿ, ಆದರೆ ಅವನ ಹೆಸ್ರಿಗೆ ಮಾಡಿಕೊಟ್ರೆ ಅವನು ವ್ಯಾಪಾರ ಇಂಪ್ರೂವ್ ಮಾಡ್ತಾನಂತೆ, ಅದನ್ನು ಹೇಳ್ದೆ ಅಷ್ಟೇ. ತಪ್ಪು ತಿಳ್ಕೊಬಿಡಿ ಆಮೇಲೆ ನನ್ನ. ನೀವು ಹೇಳೋ ಸರಿ ಕಣಪ್ಪ, ಆದರೆ ಈಗ ಇಷ್ಟು ಮಾತ್ರ ವ್ಯವಹಾರ ಬಿಟ್ಕೊಟ್ಟೆ ಸಮಾಧಾನ ಇಲ್ಲದೆ ಇರೋನು ನಾಳೆ ಎಲ್ಲ ಬರ್ಕೊಟ್ರೆ ನಮ್ಮನ್ನು ಲೆಕ್ಕ ಕೇಳಕ್ಕೆ ಬಿಟ್ಟಾನೆ. ಸಾಲ ಮಾಡಿರೋದು ನಾನು, ತೀರ್ಸೋದು ನಾನು, ಎಲ್ಲ ಇರೋದು ನನ್ನ ಹೆಸರಲ್ಲಿ, ಇದ್ರಿರು ಎದ್ದೆ ಇದು ಅಂದರೆ ನಾನೇನು ಮಾಡಲಿ? ಈ ವಯಸ್ಸಿನಾಗ ಎಲ್ಲೋಗಿ ದುಡ್ಡು ತಿನ್ನಲಿ? ಎಲ್ಲ ಅವ್ನ ಕೈ ಕೊಟ್ಬಿಟ್ಟು. ಅದು ಅಪ್ಪಾಜಿ ಅವ್ರು ಹೇಳ್ತಾ ಇರೋದು ಮನೇಲಿ ಈಗ ನಾವು ಬಂದ್ಮ್ಯಾಕೆ ನಮಗೆ ಗೊತ್ತಾಯ್ತದೆ, ಇನ್ನು ನಿನಗೂ ಅವ ಹಿಂಗುವೆ ಸುಮ್ಕೆ ಮನ್ಸಿಗೆ ನೋವಾಯ್ತದೆ. ಅಣ್ಣ ಅದಕ್ಕೆ ಪಟ್ಟಿರ್ದು ಕೂತವ್ರೆ. ಈಗ ಮನೇಲಿ ಮನಸ್ತಾಪ ತರ್ಸ್ಕೊಂಡು ನೆಮ್ಮದಿ ಹಾಳು ಮಾಡ್ಕೊಳ್ಳೋ ಬದಲು ಕೂತು ಮಾತಾಡ್ಬಿಟ್ಟು ಅವನು ವಯಸ್ಸು ಕೊಟ್ಬಿಟ್ಟು ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗು ಅಂತ ಹೇಳೋದು ಅಂತ. ಅಲ್ಲ ಕಣವ, ಮನೇಲಿ ಮನಸ್ತಾಪ ಅಂದ್ಬಿಟ್ಟು ಮನೆಯಿಂದ ಆಚೆಗೆ ಹೊಟ್ಟೋಗಕ್ಕಾಯ್ತದ? ಅಯ್ಯೋ ಮಾವಯ್ಯ, ಅಂತ ಮಾತು ಯಾಕೆ? ಏನು ಈಗಾಗಲೇ ಅವ್ನು ನಿಮ್ಮನ್ನು ಕಡ್ಗಣಿಸ್ಬಿಟ್ನೆ. ಅದು ಅಲ್ಲದೆ ನಾಳೆ ಒಂದು ಹೆಚ್ಚು ಕಡಿಮೆ ಬಂದರೂ ನಾವೆಲ್ಲ ಇಲ್ವೇ? ನೀವ್ಯಾಕೆ ಅಷ್ಟೊಂದು ಅವನ ಕೈ ಕೊಟ್ಟರೆ ಎಲ್ಲ ಮುಗ್ದೆ ಹೋಯ್ತು ನನಗೆ ತಲೆ ಕೆಡ್ಸ್ಕೊತೀರಿ? ಕೊಟ್ಟಿರಿ, ಹೆಚ್ಚು ಕಡಿಮೆ ಆದರೆ ಆಮೇಲೆ ಬಂದು ಕೇಳಿದ್ರಾಯ್ತು. ಸುಮ್ಕೆ ಅವನು ಮುಂದುವರಿತೀನಿ ಅಂದರೆ ನಮ್ಮಪ್ಪ ಬಿಡೋಕ್ಕಿಲ್ಲ ಅನ್ನೋದು ಯಾಕೆ? ಮನೇಲಿ ಅವ್ರು ಹೆಂಗಸ್ರುವೆ ಇವರು ಹಿಂಗೆ ಮಾಡ್ತಾರೆ ಅಂತ ಸಣ್ಣ ಮಣ್ಣ ಅನ್ನೋದು ಯಾಕೆ? ನಾವೇನು ಹೊತ್ಕೊಂಡು ಹೋಯ್ತೀವ ಅಳಿ ಅಂದರೆ ಎಲ್ಲ ಅವ್ರಿಗೆ ಬಿಟ್ಟೋಯ್ತೀವಲ್ಲ, ಅದನ್ನೇ ನಾನು ಹೇಳ್ತಿರೋದು. ಯಾವತ್ತಿದ್ರೂ ಅವ್ರದ್ದೇ, ಇವಾಗೆ ಕೊಟ್ಬಿಡಿ. ಆಮೇಲೆ ಕೊಟ್ಟರು ನಾವು ಸಮಾಧಾನಕ್ಕಾರ ಈ ಜಗಳ ಕದನ ಎಲ್ಲ ನಿಂತು ನೆಮ್ಮದಿಯಾಗಿ ಒಂದು ಮನೇಲಿ ಇರೋರು ನಾಲ್ಕೈದು ಜನ ಹೋಗಿ ಅಚ್ಚುಕಟ್ಟಾಗಿ ನಕ್ಕೊಂಡು ಹೋಗಿರಂತೆ. ಆಯಿತು, ನೀವೆಲ್ಲ ಮಕ್ಕಳು, ನಿಮ್ಮ ತೀರ್ಮಾನ ಎಲ್ಲ ಒಂದೇ ಆದ್ಮೇಕೆ ನಂದಿನೇನದೇ. ಆಯಿತು, ಮಾಡಿಕೊಡ್ತೀನಿ. ಅದೇನು ತಯಾರಿ ಬೇಕೋ ಅದನ್ನು ಮಾಡ್ಕೊಳಕ್ಕೆ ಕೇಳಿ. ಆದರೆ ಮಾವಯ್ಯ, ಆದರೆ ಹೋದರೆ ಏನೂ ಇಲ್ಲ, ನಾನು ಅವನಿಗೆ ಎಲ್ಲ ಹೇಳ್ತೀನಿ. ನಾಳೆ ದಿವಸ ನಿಮಗೆ ಕಡ್ಗಣ್ಸೋದಾಗಲಿ ಇವೆಲ್ಲ ಏನು ಮಾಡಬಾರ್ದು ಅಂತ ನಾನು ಕಡ ಕಂಡೀಷನಾಗಿ ಮಾತಾಡ್ಬಿಟ್ಟೆ, ಪೇಪರ್ ರೆಡಿ ಮಾಡ್ಕೊ ಅಂತ ಹೇಳೋದು.
ಅಪ್ಪಾಜಿ, ನಿಮ್ಗೆ ಹಂಗೇನು ತೊಂದರೆ ಹಾಕಿಲ್ಲ, ಅಣ್ಣ ಅಷ್ಟೊಂದು ಕೆಟ್ಟವನಲ್ಲ, ಸುಮ್ಕಿರಿ. ಹ್ಞೂ ಸರಿ ಕಣವ, ಆಯಿತು. ಅದೇನು ಮಾಡ್ರಿ, ಅಳಿಯಂದ್ರು ಕೆಲಸಕ್ಕೆ ಹೋಗ್ಬೇಕೇನೋ, ನಾಷ್ಟನವ ಕಪ್ಪನವ ರೆಡಿ ಮಾಡೋಗವ. ನಿಮ್ಮವ್ವ ಎದ್ದವಳ ಇಲ್ವಾ? ಅವ್ವ ಎದ್ದವಳ ಅನಿಸ್ತದೆ, ಹಿಂದಗಡೆ ಒಲೆ ಉರಿತಿತ್ತು, ಅವನೇ ಉರಿಯಾಕಿರ್ತಾಳೆ. ಹ್ಞೂ ಸರಿ, ನಾನು ಸ್ನಾನ ಮಾಡ್ಕೋತೀನಿ. ಈ ಸುಗರ್ ಬಂದ್ಮೇಕೆ ಜಾಸ್ತಿ ಹೊತ್ತು ಹಸ್ಕೊಂಡಿರೋಕ್ಕಾಗಿಲ್ಲ ಕಣಪ್ಪ. ಹಾಂ ಹೋಗಿ ಹೋಗಿ, ನೀವು ಹೋಗಿ ಸ್ನಾನ ಮಾಡ್ಕೊಂಡು ಅದೇನು ಕಾಪಿನೋ ತಿಂಡಿನೋ ತಿನ್ನೋಗ್ರಿ. ತಾಯಿ, ನಾನು ಸೀದಾ ಇತ್ಲಿಗೆ ಹೋಗಿ ಸ್ನಾನ ಮಾಡ್ಕೊತಿರ್ತೀನಿ, ನಿಮ್ಮ ಅವ್ವ ಕೇಳೋರು ಹೇಳ್ಬಿಡವ. ಶಶಿ, ನಾನು ಮಾಡಿ ಸರಿ ತಾನೆ? ಏನೋ ನನಗಂತೂ ಎಲ್ಲೋ ಒಂದು ಕಡೆ ಭಯ ಆಯ್ತಾನೆ ಇದೆ, ನಾಳೆ ಅಣ್ಣ ಏನಾರ ಮೋಸ ಮಾಡ್ಬಿಟ್ರೆ ಅಪ್ಪ ದೃಷ್ಟಿ ನಾವು ಕೆಟ್ಟವರಾಗ್ಬಿಡ್ತೀವೇನೋ ಅಂತ. ಏನಾಗಲ್ಲ, ನಾನು ಪ್ರಶಾಂತನ ಹತ್ರ ಮಾತಾಡ್ತೀನಿ, ನೀನು ಆರಾಮಾಗಿರು. ಓಹೋ, ಏನಪ್ಪ ಪ್ರಶಾಂತು, ಆಡ್ಗಿಡ ಹೇಳ್ಕೊಂಡು ಜೋರಾಗಿ ರೆಡಿ ಐತಿದ್ದಿ, ಯಾವ ಕಡೆಗೆ ಪಯಣ? ಓಹೋ ಬಾವಾ ಬರ್ರಿ, ನಾನು ನೀವು ಬಂದಿದ್ದು ನೋಡಲೇ ಇಲ್ಲ, ಬರ್ರಿ. ಹಾಂ ಇರಲಿ ಇರಲಿ. ಅಂದಂಗೆ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಯ್ತು ಪ್ರಶಾಂತು. ಏನು ಹೇಳಿ ಬಾವಾ? ನಾನು ಹೇಳಿದ ವಿಷಯ ಅಪ್ಪಯ್ಯನ ಹತ್ರ ಮಾತಾಡಿದ್ರಾ? ಹ್ಞೂ ಮಾತಾಡಿದೆ. ನಿಮ್ಮಪ್ಪ ಫಸ್ಟ್ ಒಪ್ಪಲಿಲ್ಲ, ಆಮೇಲೆ ಒಂದೆರಡು ಕಂಡೀಷನ್ ಹಾಕಿ ಒಪ್ಕೊಂಡವ್ರೆ. ನೀನು ಅದ್ರ ಪ್ರಕಾರ ನಡ್ಕೊಂಡು ಹೋಗ್ಬೇಕಪ್ಪ. ಅಯ್ಯೋ ಬಾವಾ, ಅದೇನು ಹೇಳಿ, ನಾನು ಒಪ್ಕೋತೀನಿ. ಏನಿಲ್ಲ ಪ್ರಶಾಂತು, ನಿಮ್ಮಪ್ಪ ಫ್ಯಾಕ್ಟ್ರಿನ ಮನೆ ತೋಟ ಎಲ್ಲ ನಿನ್ನ ಹೆಸರು ಮಾಡ್ತಾರೆ, ಆದರೆ ನೀನು ಹೇಳಿದ ಟೈಮಿಗೆ ಸಾಲ ತೀರಿಸ್ಕೊಂಡು ಮತ್ತೆ ಯಾವುದನ್ನು ಕಳ್ಕೊಳಕ್ಕೆ ಹೋಗ್ಬಾರ್ದು. ಮತ್ತು ಮನೇಲಾಗಲಿ ಫ್ಯಾಕ್ಟ್ರಿಲಾಗಲಿ ಈಗ ಹೆಂಗವರು ಆಮೇಲೆ ಅವ್ರು ನನಗೆ ಇರಕ್ಕೆ ಬಿಟ್ಬಿಡ್ಬೇಕು. ಆಮೇಲೆ ನನ್ನ ಹೆಸರಲ್ಲದೆ ನಂದು ಮನೆ, ನಂದು ಫ್ಯಾಕ್ಟ್ರಿ ಇವೆಲ್ಲ ಬರಬಾರ್ದು ಹೇಳಿದ್ದೀನಿ ಪ್ರಶಾಂತು. ಅಯ್ಯೋ ಬಾವಾ, ನೀವೇನು ನಾನು ಹಿಂಗೆ ತಿಳ್ಕೊಂಡಿದ್ದೀರಲ್ಲ? ಅಲ್ಲ, ನಾನು ಅಪ್ಪಾಜಿಗೆ ಹಂಗೆ ಮಾಡ್ತೀನ? ಖಂಡಿತ ಇಲ್ಲ. ಅದು ಅಲ್ಲದೆ ಮನೆ ಎಲ್ಲ ಕಳ್ಕೊಳ್ಳೋ ಮಾತಾ, ನಾನಿನ್ನೂ ಬೆಳೆಸ್ಕೊಳ್ಳೋ ಮಾತಾಡ್ತಾ ಇದ್ದೀನಿ, ಕಳೆಯೋದಂತೂ ಸುಳ್ಳು. ಒಳ್ಳೇದು ಒಳ್ಳೇದು. ನಾವು ಸ್ಯಾನೆ ಪ್ರಯತ್ನಪಟ್ಟು ನಾನು ನಿನ್ನ ತಂಗಿ ಇಬ್ಬರು ಸೇರಿ ಒಪ್ಸಿದ್ದೀವಿ. ನಮ್ಮ ಮಾತನ್ನು ಉಳಿಸ್ಕೊಡ್ಬೇಕು. ಸುಮ್ಮನೆ ವಯಸ್ಸಾದವ್ರಿಗೆ ನೋವು ಕೊಟ್ಕೊಂಡು ಸುಮ್ಮನೆ ಜಗಳಗಳು ಇವೆಲ್ಲ ಬೇಡ ಅಂತೇಳಿ ನಾವು ತೀರ್ಮಾನ ತಗೊಂಡು ನಿಮ್ಮ ಅಪ್ಪಯ್ಯನ ಹತ್ರ ಮಾತಾಡಿದ್ದು. ಹಂಗೆ ಮನೆಯವ್ರಿಗೂ ಹೇಳ್ಬಿಡಪ್ಪ, ಈ ವಿಷಯದಲ್ಲಿ ಇನ್ನು ತಿರ್ಗಾ ಅತ್ತೆ ಹತ್ರನಾಗಲಿ ಇನ್ನೇನು ಮಾತುಕತೆ ಬೇಡ ಅಂತ. ಅಯ್ಯೋ ಬಾವಾ, ನೀವು ಹೇಳೋದೆಚ್ಚ ನಾವು ಕೇಳೋದೆಚ್ಚ, ಇಷ್ಟು ಮಾಡಿಕೊಟ್ರಲ್ಲ ಸ್ಯಾನೆ ಉಪಕಾರ ಆಯಿತು ನನಗೆ. ಇದೇ ಒಂದು ತಲೆನೋವಾಗೋಯ್ತು ಅದೇ ಒಂದು ತಿಂಗಳಿಂದವ. ಈಗ ನೀವು ಬಂದು ದ್ಯಾವ್ರಂಗೆ ಈ ಕೆಲಸ ಮಾಡಿಕೊಟ್ಟಿದ್ದೀರ. ಇನ್ನು ನಾನು ಖಂಡಿತ ನೀವೇನು ಹೇಳಿದ್ದೀರೋ ಅದರಂತೆ ನಾನಾಗಲಿ ಅವಳಾಗಲಿ ನಡ್ಕೊಂಡು ಹೋಗ್ತೀವಿ. ನೀವು ಇದ್ರ ಬಗ್ಗೆ ಅನುಮಾನ ಬೇಡ ಬಾವ. ಬಾವ ಕುತ್ಕೊಳ್ಳಿ, ನಿಮ್ಮಿಂದ ತುಂಬ ತುಂಬ ಉಪಕಾರ ಆಗೋಯ್ತು. ವಾಹಾ, ಉಪಕಾರ ಆಗಿದ್ದು ಕುತ್ಕೊಂತಿದ್ಯಾ, ಇಲ್ಲಾಂದ್ರೆ ಎದ್ದೋಗುಂತಿದ್ದಾ? <laughs> ಅಯ್ಯೋ ಬಾವ, ಹಂಗಲ್ಲ ಕಣೇಳಿ. ಇರಲಿ ಇಲ್ಲಿ ಕಣಪ್ಪ, ನಂಗೊಂದ್ಸಿ ಕೆಲಸ ಇದೆ, ನಾನು ಬರ್ತೀನಿ, ಹೇಳಿದ ತಲೆಲಿಕ್ಕೋ ಬರಲಾ? ಅಯ್ಯೋ ಬಾವ, ಇನ್ನೊಂದೆರಡು ದಿವಸ ಇದ್ದೋಗಿರಾಗೋದು, ಸಸಿನೂ ಕರ್ಕೊಂಡು ಬರ್ತೀರಾ? ನಿನ್ನ ತಂಗಿ ಎಲ್ಲಿ ಬರ್ತಾಳೆ? ಅವಳು ಇನ್ನೊಂದೆರಡು ದಿವಸ ಇದ್ದು ಬರ್ತಾಳಂತೆ, ನಾನು ಹೊರಟೆ. ಸರಿ ಬಾವ, ನಾನೇ ಕರ್ಕೊಂಡು ಬಿಡ್ತೀನಿ ಶಶಿನ, ನೀವು ಹುಷಾರಾಗಿ ಹೋಗಿದ್ದು ಬನ್ನಿ. ನನಗೆ ಆದಷ್ಟು ಬೇಗ ಆ ಪೇಪರ್ಗಳೆಲ್ಲ ರೆಡಿ ಮಾಡ್ಕೊಬಿಡು, ಅದೇ ನಿನ್ನ ವ್ಯವಹಾರ ಶುರು ಮಾಡ್ಕೊ. ಸರಿ ಬಾವ, ಕೆಲವೊಂದು ಕೆಲಸಗಳಿಗೆ ನಿಮ್ಮ ಸಹಾಯನೂ ಬೇಕಾಯ್ತದೆ, ಫೋನ್ ಮಾಡ್ತೀನಿ, ಬಂದು ಒಂಚೂರು ನಿಂತ್ಕೋಬೇಕು. ಅದಕ್ಕೆ ಅಂತೆ ಬಿಡುವಾಗಿರ ಬರೋಣ. ಬಾವ ಬಾವ, ನಿಮ್ಮಿಂದ ಸ್ಯಾನೆ ಉಪಕಾರ ಆಯಿತು.
ಖಂಡಿತ ನಿಮ್ಮ ಈ ಋಣನ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ. ಋಣ ನಂದಲ್ವಾ, ನಿಮ್ಮ ಅಪ್ಪ ಒಂದು, ಅವರನ್ನ ಮರಿದವರೇ ಸಾಕು. ಇದ್ಯಾಕೆ ಇಲ್ಲಿ ಕೂತ್ಕೊಂಡು ನಾಷ್ಟ ಮಾಡ್ತಿದ್ದೀರಿ? ಆಚೆಗೆ ಬಂದು ಕೂತಿದ್ರೆ ಅಪ್ಪ ಅವನ ಹತ್ರ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬೋದಾಯ್ತಲ್ವೇ? ಅಯ್ಯೋ ಏನ್ರೆ ಬೇಡ ಕಣ್ ಸುಮ್ಕಿರು. ಯಾಕೋ ನಿಮ್ಮ ಅಪ್ಪನ ಹತ್ರ ಬೆಳಿಗ್ಗೆ ಕೇಳೋದು ಕೇಳ್ಬಿಟ್ಟೆ. ಈಗ ನಿಮ್ಮ ಅವನ ಮುಂದೆ ಬಂದು ನಿಲ್ಲಕ್ಕೊಂತಾರ, ಯಾಕೆಂದರೆ ಅವ್ರಿಗಿಷ್ಟ ಇಲ್ದಿರೋ ಕೆಲಸ ಈಗ ಬಲವಂತವಾಗಿ ನಾನು ಮಾಡಿಸ್ತಾ ಇವನಿ. ಏನಾರ ಅನ್ಕೊಂತಾರೋ ಏನೋ ನಾನು ನೋಡಿ. ಚಚೆ ಹಂಗೇನಿಲ್ಲ, ಹಂಗೆ ಯಾಕೆ ಅನ್ಕೊಂಡಾರು? ಈಗ ಅವ್ರಿಗೆ ಗೊತ್ತಿರಲಿಲ್ಲ, ತಿಳಿಸಿ ಹೇಳಿದ್ದೀರಿ. ಈಗ ಮುಂದಕ್ಕೆ ಪ್ರಶಾಂತಣ್ಣ ಏನು ಮಾಡ್ದಿರೋ ಹೋದರೆ ಅಷ್ಟೇ ಸಾಕು. ಅದಕ್ಕೆ ನಮ್ಮನ್ನ ಯಾಕೆ ತಪ್ಪು ತಿಳ್ಕೊತಾರೆ? ಆದರೂ ಏನ್ರೆ ನಿಮ್ಮ ಅಪ್ಪಾಜಿ ಮುಂದೆಗಡೆ ಹೆಂಗಾರ ಮಾತಾಡ್ಬಿಡ್ಬೋದು, ನಿಮ್ಮ ಅವನ ಮುಂದೆಗಡೆ ಮಾತಾಡೋಕ್ಕೊಂಥರ ಏನಾರ ಸಡನ್ನಾಗಿ ಅಂದ್ಬಿಡ್ತಾರೆ, ಅದೇ ಒಸಿ ಅದು ಭಯ. ಓಹೋ ಯಜಮಾನ್ರು ಯಾರು ಕಂಡ್ರು ಭಯ ಇಲ್ಲ ಅಂತಿದ್ರಿ, ಈಗ ನಮ್ಮ ಅವನ ಕಂಡ್ರೆ ಎದುರ್ಕೋತಿದ್ದೀರೇ? ಅತ್ತೆ ಗೊತ್ತು. ಹಂಗೇನಿಲ್ಲ ಕಣೇಳು, ಇದೊಂದು ವಿಷಯದಾಗೆ ಬೇಡ ಅಂದಿದ್ರು ಮಾಡಿಸ್ತಾರಲ್ಲ ನಮ್ಮ ಅಳಿಯಂದ್ರು ಅಂತ ಅವ್ರು ತಪ್ಪು ತಿಳ್ಕೊಂಡಿರ್ತಾರೆ, ಅದಕ್ಕೆ ಕಣ ಅಷ್ಟೇ. ಸರಿ ಸರಿ ಏನ್ರೆ, ನಾನೀಗ ತಿನ್ಬಿಟ್ಟು ಹೊರ್ತೀನಿ. ನೀನು ಜೋಪಾನ, ಇವತ್ತು ಕಳ್ಕೊಂಡು ನಾಳೆಗೆಲ್ಲ ಬಂದ್ಬಿಡ್ಬೇಕು ಹೇಳುವನಿ. ಇದಪ್ಪ ವರ್ಷೆ ಬರೋ ದಿವಸ 4-5 ದಿವಸ ಇರುವಂತೆ ಅಂದ್ಬಿಟ್ಟು ಈಗ ಬಂದು 2 ದಿವಸ ಕಾಲೇ ಬಾಂತಿದ್ದೀರೇ? ಹಂಗಂತ್ಯಾ? ಹ್ಞೂ ಸರಿ, ನೀನು ಬಂದಿರೋ ಸಂದಾಕಿರೋದು. ಸರಿ ಸರಿ, ಇದೆಲ್ಲ ಒಂದು 2 ದಿವಸ ಬರ್ತೀನಿ ತಗೊಳ್ಳಿ. ಯಾರು ಮಾಡಿದ್ದು ರೊಟ್ಟಿ? ನಾನೆಲ್ಲಿ ಇಷ್ಟೆಲ್ಲ ಸುಟ್ಟೇನು ಅವ್ವ ಅನ್ಕಂಡೆ. ನನ್ನ ಹೆಂಡ್ರು ಸಣ್ಣಗೌಳೆ, ಅವಳು ಸುಡೋ ರೊಟ್ಟಿ ಮಾತ್ರ ಇಷ್ಟಿಷ್ಟಪ್ಪ ಇರ್ತದೆ, ಅಂಥದ್ರಲ್ಲಿ ಇದ್ಯಾರು ತೆಳ್ಳು ಸುಟ್ಟೋರು ಅಂತ. ಹಾಂ ಸಾಕು ಸುಮ್ಮನೆ ಇರ್ರಿ, ಮನೇಲಿ ಮಾಡಿಕೊಟ್ಟಾಗ 2 3 ಅಂತ ತಿನ್ನೋದಲ್ಲೇ ಇಲ್ಲಿ ಬಂದಾಗ ನನ್ನನ್ನೇ ಆಡ್ಕೊಳ್ಳೋದು.